ಸಚಿವ ಪ್ರಿಯಾಂಕ ಖರ್ಗೆ ತವರಿನಲ್ಲೇ ಮತಾಂತರ ನಡೆದಿದೆ. ರಟಗಲ್ನಲ್ಲಿ ಕ್ರಿಶ್ಚಿಯನ್ ಧರ್ಮಕ್ಕೆ ಹಿಂದೂಗಳನ್ನ ಮತಾಂತರ ಮಾಡಲಾಗಿದೆ.
ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಸೋನಿಯಾ ಗಾಂಧಿ ಋಣ ತೀರ್ಸೋಕೆ ಹೊರಟಿದ್ದಾರೆ. ಖರ್ಗೆಯನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದೇ ಸೋನಿಯಾ ಗಾಂಧಿ. ಹಾಗಾಗಿ ಸೋನಿಯಾ ಗಾಂಧಿಯ ಕ್ರಿಶ್ಚಿಯನ್ ಧರ್ಮಕ್ಕೆ ಕಲಬುರಗಿಯ ಜನರನ್ನ ಮತಾಂತರ ಮಾಡೋಕೆ ಖರ್ಗೆ ಅಂಡ್ ಮಿನಿ ಖರ್ಗೆ ಪ್ರಾಂಕ್ ಪ್ರಿಯಾಂಕ್ ಹೊರಟಿದ್ದಾರೆ.
ಇಡೀ ಕರ್ನಾಟಕ ರಾಜ್ಯದ ಬಹುತೇಕ ಭಾಗಗಳಲ್ಲಿ ಮತಾಂತರದ ಜಾಲ ಬಹು ವ್ಯವಸ್ಥಿತವಾಗಿ ನಡೆಯುತ್ತಿದೆ.
ಲವ್ ಮಾಡ್ತಾಯಿದ್ದೆ. ಆಮೇಲೆ ಕ್ರಿಶ್ಚಿಯನ್ ಕನ್ವರ್ಟ್ ಆದರೆ ಹುಡುಗಿ ಕೊಡೋದಂದರು. ಆಮೇಲೆ ಕನ್ವರ್ಟ್ ಆದೆ. ಅದ್ರಲ್ಲಿ ನಮ್ಗೆ ಇರೋಕ್ಕಾಗಲಿಲ್ಲ. ಫಸ್ಟು ಸ್ಟಾರ್ಟಿಂಗ್ ಬರ್ತಾರೆ ಮೆತ್ತಗೆ ಮೆತ್ತಗೆ ಬಂದಮೇಲೆ ಆಮೇಲೆ ಹೇಳ್ತಾರೆ ಫೋಟೋ ತೆಗ್ಬಾರ್ದು, ಆ ದೇವರಿಲ್ಲ, ಅದು ಕಲ್ಲು ಪಿಶಾಚಿ ಅಂತ ಹೇಳ್ತಾರೆ. ದೇವರೇ ಇಲ್ಲ ಅಂತಾರೆ ಅವರು.
ನೋಡಿ, it was expected. ಯಾವಾಗ ಬಿಜೆಪಿ ಸರ್ಕಾರ ಮತಾಂತರ ತಡೆಗೆ ಕಾನೂನನ್ನ ಇನ್ನಷ್ಟು ಬಲಗೊಳಿಸ್ಲಿಕ್ಕೆ ಹೊರಟು, ಆಗ ಕೆಲ ಕ್ಲಾಸ್ಗಳನ್ನ ಕಾಂಗ್ರೆಸ್ ಇದನ್ನ ವಿರೋಧಿಸಿತ್ತು. ಅದು ಸದನದಲ್ಲೂ ವಿರೋಧಿಸಿತ್ತು, ಸದನದ ಒಳ ಹೊರಗಡೆ ಕೂಡ ವಿರೋಧಿಸಿತ್ತು. ನಾನು ನೆನಪಿದೆ, ಸದನದಲ್ಲೇ ಡಿ ಕೆ ಶಿವಕುಮಾರ್ ಎದ್ದು ಅಂತ ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದ್ರೆ ಇದನ್ನ ಈ ಕಾನೂನನ್ನ ಹಿಂತೆಗೆದುಕೊಳ್ತೀವಿ. ಆ ಕಾರಣದಿಂದ ಎಕ್ಸ್ಪೆಕ್ಟೆಡ್. ಆದ್ರೆ ಕೆಲ ಪ್ರಶ್ನೆಗಳು ನಿಶ್ಚಿತವಾಗಿ ಉದ್ಭವ ಆಗ್ತವೆ. ನೋಡಿ, ಕಳೆದ ಎಂಟತ್ತು ವರ್ಷಗಳಲ್ಲಿ ಲವ್ ಜಿಹಾದ್, ಅದು ಪ್ರಾಯಶಃ ಮೊದಲು ಮೊದಲು ಅನಿಸ್ತಾ ಇತ್ತು ಲವ್ ಜಿಹಾದ್ ಅಂದ್ರೆ ಒಂದು ರೀತಿ ಕಾಲ್ಪನಿಕವಾಗಿರ್ತಕ್ಕಂಥ ಕತೆಗಳು ಅಂತಕ್ಕಂಥದ್ದು ಅನಿಸ್ತಾ ಇತ್ತು. ಆದ್ರೆ ಕೇರಳದ ಕೋರ್ಟ್ ನೀಡಿರ್ತಕ್ಕಂಥ ಕೆಲ ತೀರ್ಪುಗಳ ನಂತರ ಲವ್ ಜಿಹಾದ್ ನಂತಹ, ಈಗ ಅದಕ್ಕೆ ಲವ್ ಜಿಹಾದ್ ಅಂತ ಈಗ ಯಾರೋ ಹೆಸರಿಟ್ಬಿಟ್ಟಿದ್ದಾರೆ. ಈಗ ಆ ರೀತಿಯ ಪ್ರಕರಣಗಳು ಅಂದ್ರೆ ನೀವು ಮತಾಂತರದ ಉದ್ದೇಶದಿಂದಲೇ ಪ್ರೀತಿಸುವುದು, ಮತಾಂತರದ ಉದ್ದೇಶದಿಂದಲೇ ಮದುವೆಯ ನಾಟಕಗಳನ್ನ ಆಡ್ತಕ್ಕಂಥದ್ದು, ಇದನ್ನ ತಡೀಲಿಕ್ಕೆ ಕಾನೂನುಗಳು ನಮ್ಮ ಬಳಿ ಇಲ್ಲ.
ಮೊದಲಿನಿಂದಲೂ ಪ್ರಿಯಾಂಕ್ ಖರ್ಗೆಗೆ ಹಿಂದೂಗಳೆಂದ್ರೆ ದ್ವೇಷ ಇತ್ತು.
ಇಲ್ಲಿ ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆದವರ ಸಂಖ್ಯೆ ಅರ್ಧಕ್ಕಿಂತ ಹೆಚ್ಚಿದೆ. ಒಂದೇ ಏರಿಯಾದಲ್ಲಿ ಒಂಬತ್ತು ಚರ್ಚ್ಗಳು.
ಹಾಗಾಗಿ ತನ್ನ ನಿವಾಸಕ್ಕೆ ರೌಡಿಗಳನ್ನ ಕರೆಸಿಕೊಂಡು ಬಲವಂತದ ಮತಾಂತರ ಶುರು ಮಾಡಿದ್ರ ಎಂದು ಕಲಬುರಗಿಯ ಜನರು ಮಾತನಾಡ್ತಾ ಇದ್ದಾರೆ. ಏನೇ ಆದ್ರೂ ಹಿಂದೂಗಳನ್ನ ನಿರ್ನಾಮ ಮಾಡಲು ಹೊರಟ ಪಿಯುಸಿ ಫೇಲ್ ಪ್ರಿಯಾಂಕ್ಗೆ ಹಿಂದೂಗಳು ಗುಮ್ಮೋಕೆ ಕಾಯ್ತಿದ್ದಾರೆ.